ಓಹೋ ನಮ್ಮ ಹಳೆ ಬೀಗರು ಬರ್ರಿ, ಲಕ್ನೋ ಸೂಪರ್ ಜೈಂಟ್ಸ್ ಆರಾಮದಿರಿ ಎಲ್ಲ? ಅಂದಂಗ ಏನು ರಾಹುಲ, ಮತ್ತೆ ನಿಮ್ಮ ಹಳೆ ಕೋಚ ಗೌತಮ್ ಗಂಭೀರ್ ಹಿಡ್ಕೊಂಡ್ ಬಂದಿಲ್ಲ. ಮೊನ್ನೆರ ಕೆ ಕೆ ಆರ್ ಕೋಚ್ ಅಂತ ಹೇಳ್ಕೊಂಡ್ ಬಂದಿದ್ದ, ಹಗ್ಗಂಡ ಕೇಸ್ ಕೊಟ್ಟು ಕಳ್ಸಿನಿ, ವಾಪಸ್ ಮತ್ತೆ ಬಂದಿದಾನ. ಏ ಏನು ವಿರಾಟ್ ಕೊಹ್ಲಿ ಏನು ಮಾತಾಡ್ತೀನಿ, ಏನ್ ಹಗ್ಗಂಡ ಕೇಸ್ ಅಂತಿಲ್ಲ, ನನ್ನೇನು ಹುಡುಗಿ ಮಾಡಿ ಹುಡುಗಿ? ನಾ ಈಗ ಎದಕ್ ಬಂದೇನಪ್ಪ ಅಂತ ಅಂದ್ರ, ಹೋದ ವರ್ಷ ನಾ ಲಕ್ನೋದಾಗಿದ್ದಾಗ ತಿಂಡಿಗೆ ಅದು ಜಗಳ ತೆಗೆದಿದ್ರೆ ನಮ್ಮ ಹುಡುಗರ ಜೋಡಿ, ನಮ್ಮ ಹುಡುಗರಂತೂ ಹೆದರ್ಕೊಂಡ್ ಬಿಟ್ಟಿದ್ದು. ಈ ವರ್ಷ ನಾನ ಕೆ ಕೆ ಆರ್ ಬಂದೇನಿ, ಮೊನ್ನೆ ಅಂತೂ ನಮ್ದ ಜಗಳ ಬಗೆಹರದತಿ. ಅದನ್ನ ನಮ್ಮ ಹಳೆ ಹುಡುಗರು ಈ ಹೇಳಕಾಟ ಸಮಾಧಾನಲಿದ್ದ ಆಡುವರ್ಪ, ಏನು ಜಗಳ ತೆಗಿಬೇಡ್ರಿ, ವಿರಾಟ್ ಕೊಹ್ಲಿ ವಾಚಿ ಗೆದ್ದಂದ್ರ ಪಡ ಪಡ ಬಡದ್ ಬಿಡ್ತಾನು ಅಂತ ಹೇಳಿ ಹೋಗಾಕ್ ಬಂದೇನೋ ಮಾರಾಯ. ಅಂದಂಗ ಏನು ರಾಹುಲ್, ನಾ ಕೆ ಕೆ ಆರ್ ಬಂದೇನ ಬಂದೇನಿ, ನಮ್ಮ ಲಕ್ನೋ ಟೀಮ್ ಫುಲ್ ಸೈಲೆಂಟ್ ಆಗಿ ಬಿಟ್ಟೈತಿ. ನಮ್ಮ ಲಕ್ನೋ ಹುಡುಗರ ಫುಲ್ ಡೀಸೆಂಟ್ ಆಗಿ ಆಡಕತ್ತಿರಲ್ಲ ಮಾರಾಯ, ಯಾವ್ದು ಜಗಳ ಹತ್ತಿಲ್ಲ. ಅದ ನಮ್ಮ ಕೆ ಕೆ ಆರ್ ಹುಡುಗರ್ನ ನೋಡ, ಸುಮ್ಮಿದ್ದ ಬ್ಯಾಟ್ಸ್ಮನ್ಗೆ ಫ್ಲೈಯಿಂಗ್ ಕಿಸ್ ಕೊಟ್ನೆ, ಕೆದ್ರಿ ಜಗಳ ತೆಗದ್ನೆ ಮಾಡಕತ್ತಾವು. ಅಲ್ಲ ಇವನ ಏನೋ ಗೌತಮ್ ಗಂಭೀರ್ ಅಣ್ಣ ಅಷ್ಟು ತಿಂಡಿದ್ರ ನಿಮ್ಮ ಹುಡುಗರಿಗೆ ಮನೆ ವಿರಾಟ್ ಕೊಹ್ಲಿ ಜೋಡಿ ಜಗಳ ತೆಗಿ ಅನ್ಬೇಕಿತ್ತು, ಮುಚ್ಕೊಂಡಿದ್ರಲ್ಲ. ಅದು ಹೋಗ್ಲಿ ಬಿಡು ಮಾರಾಯ, ನೀ ಇದ್ದಲ್ಲಿ ಜಗಳ ಇರುದ ಅವನವನ ಏನ್ ಮಾಡಕ್ ಆಗಂಗಿಲ್ಲ. ಅಂದಂಗ ಏನೋ ವಿರಾಟ್ ಅಣ್ಣ ಹೆಂಗದಿ, ಆರಾಮದಿ ಇಲ್ಲ? ಮೊನ್ನೆ ಹೋಮ್ ಗ್ರೌಂಡ್ ನ್ಯಾಗ ಸೋತ್ ಬಿಟ್ರಲ್ಲೋ ಮಾರಾಯ ಅವನವನ. ಛೇ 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 ಛೇ, ಹಿಂಗ ಆಗ್ಬಾರ್ದಾಗಿತ್ತು ವಿರಾಟ್ ಅಣ್ಣ. ಆರ್ ಸಿ ಬಿ ದಾರ ಕೆ ಕೆ ಆರ್ ದಾರ ಹೋಮ್ ಗ್ರೌಂಡ್ ನ್ಯಾಗ ಸೋಲ್ಸಿರು, ಈಗ ನಾವು ಸೋಲಿಸ್ತೇವಿ ಹೊಗ್ಗೋ ಮಾರಾಯ. ಅಲ್ಲ ಇವನ ಏನ ಕರಿಮನಿ ಮಾಲೀಕ ರಾಹುಲ್ ನಮಗೆ ಹಿಂಗ ಮಾತಾಡ್ತಿ? ಏನ್ ನಮ್ಮ ಆರ್ ಸಿ ಬಿ ಅಂದ್ರ ಕಿಮ್ಮತ್ತಿಲ್ಲ ನಾವು ನಮನ. ಮೊನ್ನೆ ನಮ್ದ ಟೈಮ್ ಟೈಮ್ ಸುಮಾರಿತ್ತ ಬಾ, ಅವನವನ ನನ್ನ ಬಿಟ್ಟು ಯಾವ ಉಳ್ಕಿದ್ದಾವ ಆಗ್ಲೇ ಇಲ್ಲ. ಪಾಪ ನಮ್ಮ ಡಿ ಕೆ ಸ್ವಲ್ಪ ಲಾಸ್ಟಿಗೆ ಬಂದು ಸಿಕ್ಸ್ ಕಟ್ಟದ ಕರೆ ಉಳ್ಕಿದ್ದಾರ, ಏನು ನೆಟ್ಟಗ ಆಗ್ಲಿಲ್ಲಪ್ಪ, ಏನ್ ಮಾಡುದು? ಅದ್ರಾಗ ಬೇರೆ ಹೋದ ವರ್ಷ ನಮ್ಮ ಮ್ಯಾಕ್ಸಿ ಮಿಕ್ಸಿ ಪೆಪ್ಸಿ ಸಿಕ್ಕಾಗ ತಿರ್ತಿರ್ವಾಡೆ ಕಟ್ಟಾಕತ್ತಿದ್ದ ಎಲ್ಲಾರು. ಆದ್ರೆ ಈ ವರ್ಷ ಏನಾಗೈತಿ ಏನೋ, ಒಟ್ಟ ಔಟ್ ಆಗತ್ತಾನೋ ದೋಡ. ಏ ಮ್ಯಾಕ್ಸಿ ಕೇಳಲೆ ಕೇಳಲೆ, ಅಲ್ಲಿ ಎಂತೆಂತಾರ ಕಡೆಯಿಂದ ಏನೇನ್ ಅನ್ಸ್ಕೊಳ್ಳೋದು ಆತ್ ನೋಡ್ ನಮ್ಮ ಪರಿಸ್ಥಿತಿ ಅವನವನು ನಿನ್ನ ಸಲುವಾಗಿ. ಮೊನ್ನೆ ಕಲ್ಕತ್ತಾದವ್ರ ಜೋಡಿ ಮ್ಯಾಚ್ನ್ಯಾಗ ನಾನು ಜೋಡಿ ನಿಂತ ನೀನು ಮತ್ತು ಪ್ಯಾಪ ಇಬ್ರು ಸೇರಿ ತಿರ್ತಿರ್ವಾಡ ಕಟ್ಟದಿದ್ರ ಅಂದ್ರೆ ಈ ಮಾತಿಗೆ ರಾಹುಲ್ ಅಂತಿದ್ದನ ಅವನವನ ಹೊಗ್ಗೋ ಇವನವನ ಕರೆ ಐತಿ ವಿರಾಟ್ ಕೊಹ್ಲಿ, ಕರೆ ಐತಿ ನನ್ನ ಮಾತ. ಆದ್ರ ನಾನ್ರ ಏನು ಮಾಡ್ಲು ಅವನವನ, ನಾ ಏನ ಬೇಕಂತ ಔಟ್ ಆಗತ್ತ ನಾನು ನಾನು ಬ್ಯಾಟಿಂಗ್ ಬರೋತ್ನ್ಯಾಗ ಎಲ್ಲಾರನು ತಿರ್ತಿರ್ವಾಡ ಕಟ್ಟದ ತಿರ್ಕೊಂತ ಅಂಗಿ ಚಡ್ಡಿ ಹರಿದ್ರ ಆತಂತ ಬಂದಿರ್ತೇನೆ. ಆದ್ರೆ ಏನ್ ಮಾಡುದು, ನನ್ ಚಡ್ಡಿನ ಹರಿದು ಕಳಿಸಿ ಬಿಡ್ತಾರಪ್ಪ ಬಾಲರ್ಗಳು. ಅದೇನ ಅಂತಾರಲ್ಲೋ ಮಾರಾಯ, ಟೈಮ್ ಟೈಮ್ ಸುಮಾರ, ನಾಡ್ರ ಏನ ಮಾಡ್ಲಿ ಅವನವನ. ಆದ್ರ ಏನ ಮುಂದ್ ಹಂಗ ಆಗಂಗಿಲ್ಲ, ನೀ ಏನೋ ತಲೆ ಕೆಡಿಸ್ಕೋಬೇಡ. ಅವನವನ್ ಇವತ್ತು ಮ್ಯಾಚ್ ಐತ್ಲ ಈ ಲಕ್ನೋದಾರ್ ಜೋಡಿ, ನೋಡಕಂತ ನೀನು ಬೇಕಾರೆ ಹೆಂಗ್ ಬ್ಯಾಟಿಂಗ್ ಆಡ್ತೀನಿ ಅಂತ. ಈ ಲಕ್ನೋ ಬಾಲರ್ಗಳಿಗೆ ಆ ಲಕ್ವಾ ಲಕ್ವಾನ ಹೊಡಸ್ತೇನೆ ಅವನ ಅವನ. ಹಾ ಹಾ, ಸಮಾಧಾನ ಸಮಾಧಾನ ಮ್ಯಾಕ್ಸಿ ಮಿಕ್ಸಿ ಪೆಪ್ಸಿ, ನೀನ ಮೊದ್ಲಕ್ಕ ಬ್ಯಾಟಿಂಗ್ ಆಗ್ಯಾರ ಬಾ, ಆಮೇಲೆ ನೋಡ್ಕೊಂಡ್ ಅವನವನ್ ಯಾರ್ ಯಾರಿ ಲಕ್ವಾ ಹೊಡಸ್ತಾರೋ ಅಂತ. ನಾ ಯಾರ್ ಗೊತ್ತೈತಿಲ್ಲ, ಕೃಣಾಲ್ ಕೃಣಾಲ್ ಪಾಂಡ್ಯ, ಅವನವನ ಹಾರ್ದಿಕ್ ಪಾಂಡ್ಯನ ಬಡ ಬಾಯ್ ಗೊತ್ತೈತಿ. ಅಲ್ಲ ನಿನ್ನ ಅವನ ಏನೋ ಕೃಣಾಲ್ ಪಾಂಡು ಹಾರ್ದಿಕ್ ಪಾಂಡ್ಯನ ಬಡ ಬಾಯಿ ಗೊತ್ತೈತಿ ಗೊತ್ತೈತಿ. ಅವಂದ ಹರಿದ ಹನ್ನೆರಡು ಆಗೈತಿ, ಬಂದ ನೀವು ಮತ್ತ ಹಾರ್ದಿಕ್ ಪಾಂಡ್ಯ ಬಡ ಬಾಯ್ ಅನ್ಕೊಂತ. ನಾ ಯಾರ್ ಗೊತ್ತೈತಿ? D K D K D K ಸಾಹೇಬ. ಅವನ್ ಅವನ್ ಈ ಸತ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ ಸೆಲೆಕ್ಟ್ ಆಗ್ಬೇಕಾಗೈತು ನಾನು. ಅವನ್ ಅವನ ಅದಕ್ಕ ರೊಚ್ಚ ಗೆದ್ದ ತಿರ್ತಿರ್ವಾಡ ಕಟ್ಟಕತ್ತ ನೋಡ. ನಿಮ್ಮನ್ನಂತೂ ಒಟ್ಟ ಉಳ್ಸಂಗಿಲ್ಲ ಇವತ್ತ. ಚಡ್ಡಿ ಚಡ್ಡಿನ ಹರಿತಿರ್ ಬಾರಿ ಮಕ್ಕಳ ನೋಡೋಣ. ಅವನ ಅವನ ಹೋದ ಮ್ಯಾಚಿನಾಗ ಈ ಕೆ ಕೆ ಆರ್ ದಾರ್ ಸುಡಿ ಟೈಮ್ ಟೈಮ್ ಸುಮಾರಿತ್ತು ಬಾ. ಅವನ ಅವನ ನಮ್ಮ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಎಲ್ಲ ಕೈ ಕೊಟ್ಟು ಬಿಟ್ರ. ಪಾಪ ನಮ್ಮ ವಿರಾಟ್ ಕೊಹ್ಲಿ ಒಬ್ನ ಆಡಿದ ಕರೆ, ಏನ್ ಮಾಡೋದು? ಅವನ ಅವನ ಟೈಮ್ ಸುಮಾರು ಗೆಲ್ಲಲಾಗ್ಲಿಲ್ಲ. ಆದ್ರ ಈ ಮ್ಯಾಚ್ನಾಗ ಆಗಿಲ್ಲ ನಮ್ಮ ಮ್ಯಾಚ್ ಹೇಳ್ದಂಗ ನಿಮ್ಮನ್ನೆಲ್ಲಾರು ತಿರ್ತಿರ್ವಾಡ ಕಟ್ಟದಂತ ತಿಳ್ಕೊಂಮ್ಯಾಗ ಆಮ್ಯಾಗ ಬಂದ್ ಕಾಟ್ ನಾನಂತೂ ನಿಮ್ಮನ್ನ ಉಳಿಸನ್. ಅವನ ಅವನ ನನ್ನ ಕೈಯ ಸಿಕ್ಕ ನಿಮ್ಮ ಬಾಲರ್ಗಳು ಒದ್ದಾಡಿ ಒದ್ದಾಡಿ ಹೋಗಿರ್ಬೇಕ ಅವನ ಅವನ. ಹಾ ಹಾ ಡಿ ಕೆ ಸಾಹೇಬ, ನೀ ಡಿ ಕೆ ಆದ್ರ ನಾನ ಡಿಕಾಕ ಡಿಕಾಕ ಕ್ವಿಂಟನ್ ಡಿಕಾಕ. ಅವನವನ ನೀವ್ ಹೊಡೆದ್ರ ನಾ ಏನ ಬಿಟ್ಟ ಬಿಡ್ತೇವಿ? ಅವನವನ ನಾವ ತಿರುಗಿಸಿ ಹೊಡೆದ ಬಿಡ್ತಾ ನೋಡಕಂತೆ ಅವನವನ. ಮೊದ್ಲ ನಿಮ್ಮ ಬಾಲರ್ಗಳು ಡಮ್ಮಿ ಡಮ್ಮಿ ಬಾಲರ್ಗಳು ಅದಾರ ಕೇಳಿ ಅವನವನ ಚಪ್ಪರಿಸಿ ಬಿಡೋದು ನೋಡಪ್ಪ, ಅಷ್ಟೇ ಕೆಲಸ. ಅಲ್ಲ, ನಿಮ್ಮ ಅವ್ರು ಬದ್ಮಾಸ್ ನನ್ನ ಮಕ್ಕಳ ಒಯ್ದೊಂದು ಎಲ್ಲಾರು ಬರ್ತೀರಿ ಬರ್ತೀರಿ, ನಮಗೆ ಡಮ್ಮಿ ಬಾಲರ್ಗಳು ಅಂತೀರಿ ನಿಮ್ಮ ಅವ್ರು. ನಾವಂದ್ರೆ ನಾ ಕಿಮ್ಮತ್ತಿಲ್ಲ ನಾವು ನಾವನ. ಸಿರಾಜ್ ಮಿಯ ಸಿರಾಜ್ ಮಿಯ ನನ್ನ ಬಾಲಿಂಗ್ ಕದರ್ ಹೆಂಗ್ ಐತೆ ಅನ್ನೋದು ಮರ್ತು ಬಿಟ್ರಿ ನಿಮ್ಮ ಅವ್ರು. ಆಗ್ಲಿ, ನಮ್ದು ಟೈಮ್ ಟೈಮ್ ಸುಮಾರು, ಏನ್ ಮಾಡೋದು? ಅವನವನ ನಮಗೆ ವಿಕೆಟ್ ಬೀಳೋಲ್ಲಪ್ಪ. ಆದ್ರೆ ಇವತ್ತ ಟೈಮ್ ನಮ್ ಕಡೆ ಯಾಕಿರಬಾರ್ದ? ಅವನ ಅವನ ತಿಂಡಿ ಗೆದ್ದು ಬಂದ ರೊಚ್ಚ ಗೆದ್ದು ಬಾಲ್ ಹೋಗದ್ನಿ ಅಂತ ತಿಳ್ಕೊ, ನಾಲ್ಕು ಮಂದಿದ ತಲಿ ತಲಿನ ಹೊಡೆದಿರ್ಬೇಕು ನಿಮ್ಮ ಅವ್ರು ನಿಮ್ದು. ಅಯ್ಯೋ ಯವ್ವ, ಏನು ಏನು ವಿರಾಟ್ ಅನ್ನ ಏನಿದೆ ನಿಮ್ಮ ಹುಡುಗರು ಹೆಂಗ್ ಮಾತಾಡಕತ್ತಾರಲ್ಲ? ಅವನ ಅವನ ಮ್ಯಾಚ್ ಆಡ್ಬೇಕಂತ ನಾ ಬಂದ್ರ ತಲಿ ಹೊಡಿತೀವಿ ಅಂತಾರಲ್ಲ ಮಾರಾಯ, ಬಾಯ್ಕೆಟ್ ಹೊಡಿಸಿ ಮಕ್ಕಳಪ್ಪ ನೀವು. ಆದ್ರ ಒಂದ್ ಮಾತು ಹೇಳ್ತಾನೆ ವಿರಾಟ್ ಅನ್ನ, ಯಾರಿಗೆ ಏನ್ ಬೇಕಾದ್ರು ನೋಡ್ರಿ, ಆದ್ರ ನನ್ನ ಮಾತ್ರ ಬಿಟ್ಟು ಬಿಡ್ರ ಮಾರಾಯ. ಹೆಂಗಾರು ನಮ್ದು ನಿಂದು ಜಗಳ ಬಗೆಹರ್ದೈತಿ, ಇಬ್ರು ದೋಸ್ತಿ ದೋಸ್ತಿ ಆಗ್ಯಾವ ಈಗ. ಏ ನಿನ್ನ ಅವನ ನವೀನ್ ಹೊಲ್ಲಾಕ ಎದಕ್ ಕಳ್ತಿಲ್ಲ ಹೊಲ್ಲಕ ನಿಲ್ಲ ಹೋಚಾಡಿಸಿ ಮಗನ ಒಯ್ದೊಂದ ಅವ್ರ ಹಂಗ ಅಂತಿರ್ತಾರ, ನೀ ಏನ್ ಹತ್ತ ಬಿಡುದನ ಆಗ್ಲಿ. ಅಂದಂಗ ಏನೋ ವಿರಾಟ್ ಅನ್ನ ಈ ಮ್ಯಾಚ್ನಾಗ will will Jackson ಆಡ್ಸಕತ್ತಿರಂತಲ್ಲೋ ಅವನ ಅವನ. ಏ ಬಾಳ್ ಕೆಟ್ಟಪ್ಪ ನೀವು. ಆ ಬಂದ್ ಏನ್ ಆಡ್ತಾನ ಆಗ್ಲಿ ನೋಡು ನವನ ಅವನ. ಹೌದ್ ಹೌದು, ರಾಹುಲ್ ನಮ್ದು ಬೆಂಕಿ ಬ್ಯಾಟಿಂಗ್ ಲೈನ್ ಅಪ್ ಇದ್ರು ಒಬ್ಬ ಫಾರಿನ್ ಪ್ಲೇಯರ್ ನನ್ನ ಮಗನು ಕ್ಲಿಕ್ ಆಗೋಲ್ಲ. ಅವನವನ್ ಏನ್ ಮಾಡೋದು? ಅದಕ್ಕೊಬ್ಬ ಫಾರಿನ್ ಪ್ಲೇಯರ್ ನ ಚಿಮ್ ಹೋಗದ will will Jackson ಆಡ್ಸಾತೀವಿ ಈ ಮ್ಯಾಚ್ನಾಗ. ಅವನ ಅವನ ಅವೆಲ್ಲ ಬೆಂಕಿ ಬೆಂಕಿ ಬ್ಯಾಟ್ಸ್ಮನ್ ಅದಾನ. ಫುಲ್ ಫಾರ್ಮ್ನಾಗ ಬಂದು ತಿರ್ತಿರ್ ಬಡ ಕಟ್ಟಾಕತ್ನಂದ್ರ ಇನ್ನೇನು? ಅವನವನ ನಮ್ಮ ಆರ್ ಸಿ ಬಿ ಲಕ್ಕ ಚೇಂಜ್ ಆದ್ರೂ ಚೇಂಜ್ ಆಗಬಾರ್ದು ಯಾಕೆ? ಇದಕ್ಕ ನೀವೇನಂತೀರಪ್ಪ? ನಮ್ಮ will Jackson ಆಡ್ಸುನೋ ಬ್ಯಾಡ? ಅವನ ಆಡಿಸ್ಬೇಕಾದ್ರೆ ಯಾವ ಫಾರಿನ್ ಪ್ಲೇಯರ್ ನ ಚಿಮ್ ಒಗಿಬೇಕು ಅನ್ನೋದು ಕಮೆಂಟ್ ಕಮೆಂಟ್ ಮಾಡ್ರಿ. ಹಂಗ ವಿಡಿಯೋ ಇಷ್ಟ ಆಗಿತ್ತಂದ್ರ ವಿಡಿಯೋಕ್ಕೊಂದು ಲೈಕ್ ಹೊಡೆದ ಸಬ್ಸ್ಕ್ರೈಬ್ ಆಗಿಲ್ದಾರ ಈಗಿಂದ ಈಗ ಸಬ್ಸ್ಕ್ರೈಬ್ ಆಗ್ರಿ. ಮ್ಯಾಚ್ ಚಾಲು ಆಗಿಂದ ಈ ಲಕ್ನೋದಾರಿಗೆ ಲಕ್ನೋ ಹೊಡಿಸಿ ಆಮ್ಯಾಗ ಬಂದ್ ಬೆಟ್ಟಕ್ಕೆ ನಿಮಗೆ ಕುಂತ ಮಾತಾಡೋಣ ಪದ್ದ ಸರಿ ಅವನ ಅವನ.